ಇವಾಗ ಜೈಲಿನಲ್ಲಿ ಅಂತ ಬರೋದಾದ್ರೆ ಅಲ್ಲಿ ಆಲ್ರೆಡಿ ಹೇಳಿದ್ರಿ ನೊಂದ ಜೀವಗಳೇ ಇರ್ತವೆ ಅಂತ ಹೇಳಿ. ಒಂದು ಕಾಮಿಡಿ ಮಾಡೋಕ್ಕೋದ್ರು ಕೆಲವೊಬ್ರಿಗೆ ನೋವಾಗುವಂತಹ ಚಾನ್ಸಸ್ ಇರುತ್ತೆ. ಆ ಚಾಲೆಂಜ್ನ ನೀವು ಹೇಗೆ ಫೇಸ್ ಮಾಡಿದ್ರಿ?
ಇಲ್ಲ, ನಾನು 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 ಇನ್ನೊಬ್ಬರು ನೋಯಿಸಿ ನೋವು ಮಾಡಲ್ಲ, ನೋವು ನೋಯಿಸಿ ನಗುನ ತರಿಸಲ್ಲ.
ಹ್ಮ್ ಹ್ಮ್
ಅಲ್ಲಿ ಯಾರನ್ನೊಬ್ಬರನ್ನ ವೇದಿಕೆ ಮೇಲೆ ಕರಿತೀನಿ, ಬಂದು ನಿಂತ್ಕೊಳ್ತಾನೆ.
ಹ್ಮ್ ಹ್ಮ್
ನೋಡಿ ಇವನ ಬಗ್ಗೆ ಆಸೆ ಮಾಡ್ತೀನಿ ನಾನು, ಅವರೆಲ್ಲ ಕುತೂಹಲದಿಂದ ನೋಡ್ತಾರೆ, ಇವು ಯಾಕೆ ಅವ್ರನ್ನ ವೇದಿಕೆ ಮೇಲೆ ಕರೆದ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ನಾನು ಹೇಳ್ತೀನಿ, ನೋಡಪ್ಪ ನಿನ್ನ ಹೆಸ್ರೇನಪ್ಪ?
ಹ್ಮ್
ರಾಮಣ್ಣ ಅಂತ. ಏ ತುಂಬ ಸುಂದರವಾಗಿದ್ದಾನಲ್ವ ಇವನು ರಾಮಣ್ಣ, ತುಂಬ ಒಳ್ಳೆ ಆಟಪ್ಪ, ಒಳ್ಳೆ ಜನ ಅಲ್ವಾ, ಒಳ್ಳೆ ಹುಡುಗ ಅಲ್ವಾ ಅವನು, ಒಳ್ಳೆ ಹುಡುಗ ಅಂತ ಹೇಳ್ತಾರೆ. ಜೈಲಿನಲ್ಲಿ ತುಂಬ ಒಳ್ಳೆ ವಾತಾವರಣ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಪ್ರತಿದಿನ ಕ್ರಿಕೆಟ್ ಆಡ್ತಾರೆ, ಪ್ರತಿದಿನ ಕೇರಂ ಮಾಡ್ತಾರೆ, ಮತ್ತು ಸಂಬಂಧಗಳನ್ನು ತುಂಬ ಚೆನ್ನಾಗಿದ್ದಾವೆ.
ಹ್ಮ್
ಯಾರಿಗೆ ಊಟ ಮಾಡಿಲ್ಲ ಅವ್ನಿಗೋಗಿ ಅವನದ್ರ ಊಟ ಇರೋದನ್ನ ತಗೊಂಡೋಗಿ ಕೊಡ್ತಾರೆ.
ಹ್ಮ್
ತುಂಬ ಪುಸ್ತಕಗಳು ಓದ್ತಾರೆ, ತುಂಬ ಬರೀತಾ ಇರ್ತಾರೆ. ನನಗೆ ಆಗ ಈಗ ರಾಮಣ್ಣ ಏನಪ್ಪ ನಿನ್ನ ಹೆಸರು? ರಾಮಣ್ಣ. ಈಗ ರಾಮಣ್ಣನ ಬಗ್ಗೆ ಒಂದು ಆಸೆ ಮಾಡಲಿಲ್ಲ, ನೀವೆಲ್ಲ ನಿದ್ದೆ ಮಾಡಿಬಿಡ್ತೀರಿ. ಹಾಂ, ನಾನು ಶುರು ಮಾಡ್ತೇನೆ.
ಹ್ಮ್ ಹ್ಮ್
ಒಂದು ನದಿ ಸೇತುವೆ ಮೇಲೆ ಒಂದು ಸುಂದರವಾದ ಹುಡುಗಿ, ಆ ಸುಂದರವಾದ ಹುಡುಗಿ ರೈ ನದಿ ಸೇತುವೆ ಮೇಲೆ ನಿಂತ್ಕೊಂಡಿದೆ ಅಂದ್ರೆ ಯಾಕೆ ನಿಂತ್ಕೊಂಡಿರ್ತತೆ? ಆತ್ಮಹತ್ಯೆ ಮಾಡ್ಕೊಳಕ್ಕೆ ನಿಂತ್ಕೊಂಡಿರ್ತತೆ. ನಮ್ಮ ರಾಮಣ್ಣ ಒಂದು ಒಳ್ಳೆ ಆಟು, ಒಂದು ಸುಂದರವಾದ ಹುಡುಗಿ ರ ನದಿ ಸೇತುವೆ ಮೇಲೆ ನಿಂತ್ಕೊಂಡಿದೆಯಲ್ಲ, ಆ ಹುಡುಗಿ ಹತ್ರ ಹೋಗೋಣ ಅಂತ ಹೋಗ್ತಾ, ಆ ಹುಡುಗಿ ನನ್ನ ಹತ್ರ ಬರಬೇಡಿ ನೀವು, ನಮ್ಮನ್ನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದೀನಿ. ಒಂದು ನಿಮಿಷ ನಿಲ್ಲಿ ನಿಲ್ಲಿ ಅಂತಾರೆ ರಮಣ. ಒಂದು ನಿಮಿಷ ನಿಲ್ಲಿ, ಯಾರು ಆತ್ಮಹತ್ಯೆ ಮಾಡ್ಕೊಬೇಡಿ, ಹೆಂಗೆ ಸುಂದರವಾದ ಹುಡುಗಿ ಅಲ್ಲ, ಇವ್ರಿಗೆ ದುರಾ ಆಸೆ, ನನಗೊಂದು ಮುತ್ತು ಕೊಟ್ಬಿಡಿ, ಹೆಂಗೆ ನೀವು ಸತ್ತೋಗ್ತಿರಲ್ಲ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಹುಡುಗಿ ಇವ್ರಿಗೊಂದು ಮುತ್ತು ಕೊಡ್ತಾರೆ, ನಿನಗೊಂದು ಮುತ್ತು ಕೊಟ್ಬಿಡ್ತೀನಿ ಅಂತ ಕೇಳ್ತಾರೆ ರಾಮಣ್ಣ.
ಹಾ ಹಾ
ಆಗ ರಾಮಣ್ಣ ಅವ್ರಿಗೊಂದು ಮುತ್ತು ಕೊಡ್ತಾರೆ. ಆಗ ಇನ್ನೊಂದು ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಜಂಪ್ ಮಾಡ್ತಾ ಇತ್ತು. ನಮ್ಮ ರಾಮಣ್ಣ ಇದಾನಲ್ಲ ಒಳ್ಳೆ ಆರ್ಟು, ಬಿಗೆ ಕೈ ಹಿಡ್ಕೊಂಡ್ರು.
ಹ್ಮ್
ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಿದ್ದೆ, ಕಾರಣ ಹೇಳುವ ಮಾಡ್ಕೊ. ಇಲ್ಲ ನಮ್ಮಪ್ಪ ನನಗೆ ಪ್ರತಿದಿನ ಹೊಡಿತಾನೆ ಬಡಿತಾನೆ ಹಿಂಸೆ ಕೊಡ್ತಾನೆ. ಅಲ್ಲ ಅಂಥ ತಪ್ಪೇನು ಮಾಡಿದೆ ನೀನು? ಇಲ್ಲ ನಮ್ಮಪ್ಪ ಬೆಳಗ್ಗೆ ತಕ್ಷಣ ಬೈಯೋದಿಷ್ಟೇ, ಗಂಡು ಮಗ ಅಂತ ಎತ್ತಿದ್ನಲ್ಲ ಬಡ್ಡಿ ಮಗನೇ, ಹೆಂಗಸರು ಚೂಡಿದಾರ ಹಾಕ್ಯಂದು ಓಡಾಡ್ತೀಯಲ್ಲೋ, ಹೆಂಗಸರು ಸೀರೆ ಹಾಕ್ಯಂದು ಓಡಾಡ್ತೀಯಲ್ಲೋ ಅಂತ. ಆಗ ನಮ್ಮ ರಾಮಣ್ಣನೇ ಹೋಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗ್ಬಿಟ್ಟ. ಈ ಥರದ ಅಲ್ಲಿ ಅಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಮಾತಾಡೋದಿದೆಯಲ್ಲ, ಆಗ ಅವ್ರಿಗೆ ಖುಷಿ ಆಗುತ್ತೆ.
ಹಾ ಹಾ
ಆಮೇಲೆ ಅವ್ರ ಜೊತೆಗೆ ಇಲ್ಲಿ ಜೈಲ್ ಸೂಪ್ರೆಂಟು, ಜಡ್ಜ್ಗಳೆಲ್ಲ ಬಂದಿರ್ತಾರೆ. ಸುಮ್ಮ ತುಂಬ ಸಮಯದಲ್ಲೆಲ್ಲ ನಾವು ಆಸೆ ಕಾರ್ಯಕ್ರಮ ಅಂದ್ರೆ ಮೊದಲೇ ಬುಕ್ ಮಾಡ್ತಿರ್ತೀವಲ್ಲ, ಅವ್ರು ಜಡ್ಜೆಲ್ಲ ಬಂದಿರ್ತಾರೆ, ಎಲ್ಲ ಸಿಬ್ಬಂದಿ ವರ್ಗದವರೆಲ್ಲ ಬಂದಿರ್ತಾರೆ.
ಹ್ಮ್ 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 ಹ್ಮ್
ನಾನು ಅವ್ರಿಗೆ ಆ ಥರದ್ದೆಲ್ಲ ಆಸೆನ ಮಾಡ್ತಾ ಹೋಗ್ತೀನಿ.
ಹ್ಮ್ ಅದರಿಂದ ಅವರು ಅಂದರೆ ನ ನಿಮ್ಮಿಂದ ನಮಗೆ ಇನ್ನೂ ಸ್ವಲ್ಪ ನೆಮ್ಮದಿ ಆಯಿತು ಅಂತ ಹೇಳಿ ಫೀಡ್ಬ್ಯಾಕ್ ಏನಾದರೂ ಕೊಟ್ಟಿರೋದಿದೆಯಾ?
ಅಯ್ಯೋ ತುಂಬ ಜನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂದರೆ ವಿಶೇಷವಾದ ಕಾರ್ಯಕ್ರಮ, ನಮ್ಮನ್ನೆಲ್ಲ ಬಂದು ಅವ್ರಿಗೆ ಯಾವುದೋ ಒಂದು ಬಸವಣ್ಣನ ವಚನಗಳು ಅಥವಾ ಓಂ ಶಾಂತಿಯವರು, ಮತ್ತು ಇನ್ನೂ ಯಾರೋ ಭಜನೆ ಪದಗಳು ಈ ಥರ ಎಲ್ಲ ತಗೊಂಡು ಹೋದಾಗ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದರೆ ಕೂತ್ಕೊಳ್ಳೋದಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಈ ಆಸೆ ಅಂದರೆ ಓಡಿ ಬರ್ತಾರೆ ಜನ, ಎಲ್ಲೆಲ್ಲಿದ್ದಾರೋ ಓಡಿ ಬಂದ್ಬಿಟ್ಟು ಕೂತ್ಕೊಂತಾರೆ, ಬರೋದಿಲ್ಲ ಅನ್ನೋರು ಬಂದು ಕೂತ್ಕೊತಾರೆ.
ಹೌದು. ಹ್ಮ್ ಹ್ಮ್
ಆಗ ನಾವು ಅವ್ರನ್ನ, ನಾನು ಅವರು ಅವರು ದ್ವೇಷ, ಆಗ ಇದು ಏನು ಕೆಟ್ಟ ಮುಖ ಇರುತ್ತಲ್ಲ, ಕೆಟ್ಟ ಗಂಟು ಮುಖ, ಅದನ್ನೆಲ್ಲ ಹೋಗ್ಲಾಡಿಸ್ತೇನೆ ನಾನು.
ಹ್ಮ್ ಹ್ಮ್.
ಆ ಥರದ ಒಂದು ಡಾಕ್ಟ್ರ್ ಅಂತ ಅಂದ್ಕೊತೀನಿ ನಾನು. ಅದೊಂದು ಖುಷಿ ಆಗುತ್ತೆ.
ಈಗ ಇಷ್ಟು ಶೋಸ್ ಮಾಡಿದ್ರ, thousand seven hundred plus shows ಮಾಡಿರೋದು ನೀವು. ಇಷ್ಟು ಶೋಸ್ಗಳಲ್ಲಿ ನಿಮಗೆ ಆ ಸ್ಪಾಟಲ್ಲಿ ಹಾಸ್ಯ ಉತ್ಪ ಉತ್ಪತ್ತಿ ಆಗಿರೋದು ಯಾವುದಾದ್ರೂ ಇದೆಯಾ, ತುಂಬ ನೆನಪಿಗೆ ಬರೋ ಅಂಥದ್ದು?
ತುಂಬ ನೆನಪಿಗೆ ಬರೋಂಥದ್ದು ಇದೆ.
ಹ್ಮ್
ಅಂತಂದರೆ ಈಗ ನಾನು ಅವ್ರನ್ನ ನೋಯಿಸಿ ಮಾಡೋಂಥದ್ದಲ್ಲ, ಬಟ್ ನಮ್ಮನೆ ಒಳಗಿಂದ ನಾನು ಹೇಳ್ತಾ ಹೋಗ್ತೀನಿ. ಈಗ ನನ್ನ ನನ್ನ ಮೈಸೂರಿನ ಕಲಾಮಂದಿರದಲ್ಲಿ ಒಂದು ಹಾಸ್ಯ ಕಾರ್ಯಕ್ರಮ ಇತ್ತು. ಅಲ್ಲಿ ಕೃಷ್ಣಗೌಡರು, ನಾನು, ಮಾಮನಿ, ಪ್ರಾಣೇಶ್ ಎಲ್ಲ ಕೂತ್ಕೊಂಡಿದ್ವಿ. ವೇದಿಕೆ ಮೇಲೆ ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಅದಕ್ಕಿಂತ ಮೊದಲು ನನ್ನ ಹೆಂಡತಿಗೆ ಹೇಳಿದ್ದೆ, ಇಲ್ಲಿ ಹಾಸ್ಯ ಕಾರ್ಯಕ್ರಮ ಇದೆ, ಫ್ರೀ ಆದ್ರೆ ಬಾ ಅಂತ. ಪಾಪ ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಳೆ. ಅಲ್ಲೆಲ್ಲ ಬೆನಿಫಿಟ್ ಶೋ, ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಟಿಕೆಟು. ಅಲ್ಲಿ ಸೆಕ್ಯೂರಿಟಿ ಕೇಳಿದಾಳೆ, ಅಲ್ಲಿ beml kampalappa ಅಂತ ಕೂತಿದಾರಲ್ಲ ಜೂನಿಯರ್ ಪ್ರಣೇಶು, ಅವ್ರು ಏನು ತಿಕ್ಕೊಂಡ್ರೆ ನಾನು ಒಳಗಡೆ ಬಿಡಿ ಅಂತ. ಸೆಕ್ಯೂರಿಟಿ ಶಿಟ್ ಬಂದ್ಬಿಟ್ಟಿದೆ, ಮೇಡಮ್ ಆ ಥರ ಎಲ್ಲ ಮಾತಾಡ್ಬಿಡಿ, ಅಲ್ಲೋಗಿ ಎರಡು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ಟಿಕೆಟ್ ಇದೆ ತಗೊಂಬನ್ನಿ. ಹಿಂಗೆ ನನ್ನ ಹೆಂಡ್ತಿಗೂ ಸೆಕ್ಯೂರಿಟಿಗೂ ತುಂಬ ಚರ್ಚೆ ಆಗಿದೆ. ನನ್ನ ಹೆಂಡ್ತಿ ಫುಲ್ ರಜೆ ಆಗ್ಬಿಡ್ತಾಳೆ, ರೀ ಅಲ್ಲಿ beml kampalappa ಅಂತ ಕೂತಿದಾರಲ್ರಿ ಜೂನಿಯರ್ ಪ್ರಣೇಶು, ಅವ್ರು ಏನು ತಿಕ್ಕೊಂಡ್ರಿ ನಾನು ಬಿಡ್ರಿ ಅಂತ. ಸೆಕ್ಯೂರಿಟಿ ಸಿಟ್ಟು ಬಂದ್ಬಿಟ್ಟಿದೆ. ಮೇಡಮ್ ಆ ಥರ beml ಕಂಪ್ಲಪ್ಪನ ಏಂತೆ ಅಂತ ಹೇಳ್ಕೊಂಡು ಆಗಲ ಐದು ಜನ ಒಳಗಡೆ ಹೋಗಿದ್ದಾರೆ. ನಿಜವಾಗ್ಲೂ ನನಗೆ ಅವತ್ತ ಗೊತ್ತಾಯ್ತು ನಾನು ಇಷ್ಟೊಂದು ಸುಂದರವಾಗಿದ್ದೀನ.
ಓಕೆ, ಅದು ನೀವು ಅಂದರೆ ಲೈವ್ ನಿಮ್ಮ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ.
ಅನ್ಬೋದು ಅನ್ಬೋದು ನನಗೆ ಅಲ್ಲಿ ಅನುಭವದಲ್ಲಿ ನಮ್ಗೆ ಜಾಸ್ತಿ ಸಿಗುತ್ತೆ.
ಹ್ಮ್ ಮನೇಲಿ ಮತ್ತೆ ಮತ್ತೆ ಅದಕ್ಕೇನು ರಿಯಾಕ್ಷನ್ ಬರಲಿಲ್ವಾ?
ಇಲ್ಲ, ಅದನ್ನ ನನ್ನ ಹೆಂಡತಿ ನಾನು ತುಂಬ ತಮಾಷೆ ನಾನು ನನ್ನ ಹೆಂಡತಿ ನಾನು ತುಂಬ ತಮಾಷೆ ತಗೊಳ್ತಿರ್ತೀವಿ. ತುಂಬ ಎಷ್ಟು ಅಂದರೆ ಸುಮ್ಮನೆ ತುಂಬ ಜಗಳ ಆಡ್ತೀವಿ, ಮೂರು ಮೂರು ದಿವಸ ಮಾತು ಬಿಡ್ತೀವಿ. ಆಮೇಲೆ ಮಾತು ಬಿಟ್ರೂ ಜೀವನ ನಡೀತಿರ್ತೀವಿ. ಯಾವ ಥರ ಅಂದ್ರೆ ಚೀಟಿ ಬರ್ದಿಡೋದು, ನಾನು ಡ್ಯೂಟಿಗೆ ಹೋಗ್ತಾನಂತ ಒಂದು ಚೀಟಿ ಬರ್ದಿಡೋದು, ಅವಳು ಮಾರ್ಕೆಟ್ಗೆ ಹೋಗ್ತಾನಂತ ಒಂದು ಚೀಟಿ ಬರ್ದಿಡೋದು.
ಓಕೆ. ಓಕೆ.
ಹಿಂಗೆ ಚೀಟಿ ವ್ಯವಹಾರ ನಡೀತಾ ಇತ್ತು. ಒಂದು ಮೂರು ದಿವಸ ಆಯ್ತು ಮಾತಾಡ್ತಾ ಮಾತಾಡದೇ ಇರೋದು. ಒಂದಿನ ನಾನು ಬೆಳಗ್ಗೆ ಎದ್ದು ಬೆಂಗಳೂರು ಪ್ರೋಗ್ರಾಮ್ಗೆ ಹೋಗ್ಬೇಕಾಯ್ತು.
ಹ್ಮ್
ಐದುವರೆಗೆ ನಾನು ಬೆಳಗ್ಗೆ ಏಳ್ಸು ಒಂದು ಪ್ರೋಗ್ರಾಮ್ಗೆ ಹೋಗ್ಬೇಕು ಅಂತ ನಾನೊಂದು ಚೀಟಿ ಬರೆದಿಟ್ಟಿದ್ದೆ.
ಹ್ಮ್ ಹ್ಮ್
ಪಾಪ ಅವಳು ಬೆಳಗ್ಗೆ ಐದುವರೆಗೆ ಎದ್ದಿದ್ದಾಳೆ.
ಹ್ಮ್
ಎದ್ಬಿಟ್ಟು ಐದುವರೆ ಆಯ್ತು ಎದ್ದಳಿ, ಆರೂವರೆ ಆಯ್ತು ಎದ್ದಳಿ, ಏಳುವರೆ ಆಯ್ತು ಎದ್ದಳಿ ಅಂತ ಒಂದು ಚೀಟಿ ಬರೆದಿಡ್ದು. ಈ ಥರ ನಾವು ತಮಾಷೆಗೆಲ್ಲ ತಗೊಂಡು ಹೋಗ್ತಿರ್ತೀವಿ.
ಹ್ಮ್
ತುಂಬ ಮನೇಲೇ ನನ್ನ ಮನೆ ವಾತಾವರಣ ಇದೆಯಲ್ಲ, ಅಲ್ಲೇ ನಾನು ತುಂಬ ಇದ್ಕಿದ್ದಂಗೆ ಉಪ್ಪಿಟ್ಟಿಡ್ತಾಳೆ, ನಾನು ಟಿ ವಿ ನೋಡ್ತಾ ತಿಂತಿರ್ತೀನಿ.
ಹ್ಮ್
ಏನು ರೀ ಟಿ ವಿ ನೋಡ್ತಾ ಉಪ್ಪಿಟ್ಟು ತಿಂತಿದ್ರೆ ಉಪ್ಪಿಟ್ಟು ಟೇಸ್ಟ್ ಗೊತ್ತಾಗತ್ತನ್ರಿ ಅಂತಾಳೆ.
ಹ್ಮ್
ಅಯ್ಯ ಉಪ್ಪಿಟ್ಟು ಟೇಸ್ಟ್ ಇಲ್ಲದ ಕಾರಣ ನಾನು ಟಿ ವಿ ನೋಡ್ತಾ ತಿಂತಿರೋದು ಅಂತ ಹೇಳ್ತಾರೆ.
ಓಕೆ.
ಆಮೇಲೆ ಏನು ರೀ ಅಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿಟ್ಟಿನಿ, ಸ್ವಲ್ಪ ನಾಯಿಗೆ ಹಂದಿ ಕೋಳಿ ಯಾವ ಬಂದ್ಬಿಟ್ಟವು, ಹಿತ್ಲು ಬಾಗ್ಲಾಕ್ರಿ ಅಂತಾಳೆ.
ಹ್ಮ್ ಹಾಂ.
ನಾನು ಹೇಳ್ತೀನಿ, ಒಂದು ಸರಿ ಏನಾದರೂ ಬಂದು ತಿಂದೋದ್ರೆ ಆ ನೀನು ಮಾಡಿದ ಅಡುಗೆನ ಇನ್ನು ಏಳೇಳು ಜನ್ಮಕ್ಕೂ ಬಂದು ಮುಟ್ಟಲ್ಲ ಬಿಡೆ ಬಿಡೆ ಅಂತ ಹೇಳ್ತಾನೆ.
ಹೌದು, ನೀವು ಅದೊಂದು ಕಂಪ್ಲೇಂಟ್ ಇದೆ ಅಲ್ಲ, ನಿಮ್ ಬರೀ ಹೆಂಡತಿ ಬಗ್ಗೆನೇ ಕಮೆಂಟ್ ಮಾಡ್ತಿರ್ತೀರಾ ಅಂತ ಹೇಳಿ ನಿಮ್ಮ ಹೆಂಡತಿ ಯಾವತ್ತೂ ಬೈದಿಲ್ವಾ ಅಂತ?
ಇಲ್ಲ, ನನ್ನ ಹೆಂಡ್ತಿ ಎಲ್ಲ ಮಹಿಳಾ ಸಂಘದವರೆಲ್ಲ ಕೇಳ್ಬಿಟ್ರು ನನಗೆ, ಏನು ಬರೀ ಹೆಂಡ್ತಿ ಬಗ್ಗೆನೇ ಮಾತಾಡ್ತೀಯಾ, ಗಂಡಸ್ರ ಬಗ್ಗೆ ಮಾತಾಡು ಅಂತ.
ಹಾಂ. ಹ್ಮ್ ಹ್ಮ್ ಮಾತಾಡಿದ್ದೀರಾ ಯಾವತ್ತಾದ್ರೂ?
ಆಯ್ತು ಬಿಡಿ ಮೇಡಮ್ ಮಾತಾಡ್ತೀನಿ ಅಂದೆ. ಮಾತಾಡಿದ್ದೀನಿ ಮಾತಾಡಿ. ಈ ಕರೋನಾ ಸಮಯದಲ್ಲಿ, ಈ ಕೋವಿಡ್ ಟೈಮ್ನಲ್ಲಿ ಒಬ್ಬ ಕೋಮ ಸ್ಥಿತಿನಲ್ಲಿದ್ದಾನೆ.
ಹ್ಮ್
ಹೆಂಡ್ತಿಗೆ ಡಾಕ್ಟರ್ ಹತ್ರ ಹೋದ್ಲು.
ಹ್ಮ್
ಡಾಕ್ಟ್ರೆ ಡಾಕ್ಟ್ರೇ ನಮ್ಮ ಯಜಮಾನ್ರು ಏನಾದರೂ ಕಂಡು ಬಿಟ್ಟಿದ್ರ?
ಹ್ಮ್
ಅವನೊಂದು ವಾರದಿಂದ ಕಂಡು ಬಿಟ್ಟಿದ್ದಲ್ಲ ಅಂತ ಪಾಪ. ಡಾಕ್ಟ್ರೆ ಡಾಕ್ಟ್ರೆ ನಮ್ಮ ಯಜಮಾನ್ರ ಕಂಡು ಬಿಡ್ತಾರ?
ನಾ ಡಾಕ್ಟ್ರ್ ಹೇಳಿದ್ರಂತೆ, ನಾನು ಒಳಗಡೆ ಎಲ್ಲ ಹೋದ್ನೆ ಕಣಮ್ಮ, ನಾನು ಹೋದಾಗ ಯಾವಾಗಲೂ ಕಂಡುಬಿಟ್ಟಲ್ಲ, ಐದಾರು ಸರಿ ಹೋಗಿದ್ದೀನಿ, ಅದೇನೋ ನಮ್ಮ ನರ್ಸುಗಳು ಹೋದಾಗೆಲ್ಲ ಕಂಡುಬಿಟ್ಬಿಟ್ಟು ನೋಡ್ತಾರಂತೆ ಅಂತ. ಅಂದರೆ ಗಂಡಸರ ವೀಕ್ನೆಸ್ನು ಹೇಳ್ತಾ ನಾವು ಆಸೆನ ವ್ಯಕ್ತಪಡಿಸ್ಬೇಕು.
ಓಕೆ.
ಒಬ್ಬ ಮೈಸೂರಲ್ಲಿ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಅಂತಿದೆ, ಅಲ್ಲಿ ಡಾಕ್ಟ್ರ್ ಹತ್ರ ಒಬ್ಬ ಹೋದ ಗಂಡ, ಹೋಗ್ಬಿಟ್ಟು ಡಾಕ್ಟ್ರೆ ಡಾಕ್ಟ್ರೆ ನಮ್ಮ ಹೆಂಡ್ತಿಗೆ ಕಿವಿ ಕೇಳಿಸಲ್ಲ, ಒಂದು ಮಿಷಿನ್ ಕೊಡಿ. ಆ ಥರ ಕೊಡೋಕೆ ಬರೋಲ್ಲ ಕಣಪ್ಪ, ನೀನು ಹೆಂಡ್ತಿ ಕರ್ಕಂಬ. ಡಾಕ್ಟ್ರೇ ಅವಳು ಬರೋದಿಲ್ಲ ಡಾಕ್ಟ್ರೇ, ನೀವೊಂದು ಕೊಡಿ. ಆ ಥರ ಕೊಡ್ಬೇಕಂದ್ರೆ ಒಂದು ಟೆಸ್ಟ್ ಕೊಡ್ತೀನಿ ಕಣಯ್ಯ, ಮಾಡ ಮನೆಗೆ ಹೋಗಿ ಹದಿನೈದು ಅಡಿ ದೂರದಿಂದ ಮತ್ತಸು, ಐದು ಅಡಿ ದೂರ, ಹತ್ತು ಅಡಿ ದೂರದಿಂದ ಮತ್ತಸು, ಈ ಥರ. ಇವನು ಮನೆಗೆ ಹೋದ, ಅಡುಗೆ ಮನೆಯಲ್ಲಿ ಹೆಂಡ್ತಿ ಏನೋ ಮಾಡ್ತಾಯಿದ್ಲು, ಇವನು ಹದಿನೈದು ಅಡಿ ದೂರದಿಂದ ಕಿರಿತ, ಏನೇ ಮಾಡ್ತಾಯಿದ್ದೆ ಅಡುಗೆ ಮನೆಯಲ್ಲಿ?
ಹ್ಮ್.
ಅವಮ್ಮ ಮಾತಾಡಲಿಲ್ಲ.
ಹ್ಮ್.
ಹತ್ತಡಿ ದೂರಕ್ಕೆ ಹೋಗಿ ಕಿರಿತ, ಏನೇ ಮಾಡ್ತಾಯಿದ್ದೆ ಅಡುಗೆ ಮನೆಯಲ್ಲಿ?
ಹ್ಮ್.
ಮಾತಾಡಲಿಲ್ಲ. ಐದು ಅಡಿ ದೂರಕ್ಕೆ ಹೋದ, ಮೂರು ಅಡಿ ದೂರಕ್ಕೆ ಹೋದ, ಎರಡು ಅಡಿ ದೂರಕ್ಕೆ ಹೋಗ್ಬಿಟ್ಟು ಏನೇ ಮಾಡ್ತದೀಯ ಅಡುಗೆ ಮನೆಯಲ್ಲಿ ಅಂದ.
ಹ್ಮ್.
ಅದಕ್ಕೆ ಅವನೇಂತ ಹೇಳಿದ್ಲು, ಚಪಾತಿ ಮಾಡ್ತದನಂತ ಐದು ಸರಿ ಹೇಳಿದ್ನಲ್ರಿ ಅಂದ್ಲು. ಇವನೇ ಕ್ಯೂಡ ಅಲ್ವಾ?
ಹಾ.
ಆ ಥರ ಗಂಡು ಹೆಣ್ಣಿನ ವೀಕ್ನೆಸ್ ಹೇಳ್ತಾ ಹೋದಾಗ ನಮಗೆ ಆಸೆ ಸಿಗುತ್ತೆ.
ಹ್ಮ್. ಹ್ಮ್.
ಮನೆಯಲ್ಲಿ ತುಂಬ ಈಗ ನನ್ನ ಹೆಂಡತಿ ಇದ್ಕಿದ್ದಂಗೆ, ರೀ ಬನ್ನಿರಿ ಇಲ್ಲಿ, ನನ್ನ ಮದುವೆಗೆ ಅವಾಗ ಎರಡು ವರ್ಷ ಆಗಿತ್ತು ಅವಾಗಲ, ಬನ್ನಿರಿ ಇಲ್ಲಿ, ಏನೇ ರೀ ನಿಮ್ಮ ಫ್ರೆಂಡ್ ಮದುವೆ ಅಂತ್ರಿ, ಆಗಲಿ ಬಿಡೆ ಅಂದೆ.
ಹ್ಮ್. ಹ್ಮ್.
ಖುಷಿ ಪಡ್ಬೇಕಲ್ವಾ, ಆಗಲಿ ಬಿಡೆ ಅಂದೆ. ಅದಕ್ಕೆ ಅವಳು ಹೇಳಿದ್ಲು, ರೀ ನಿಮ್ಮ ಫ್ರೆಂಡ್ ಮದುವೆ ಆಗ್ತಾರ ಮದುವೆ ಆಗ್ತಾದ್ರ ಹುಡುಗಿ ನೋಡ್ರಿ ಹೆಂಗಿದಾಳೆ, ಏನಾಗಿದ್ದಾಳೆ, ಕುರುಪಿ ಕಂಡ್ರೆ ಒಂಚೂರು ಚಂದಿಲ್ಲ, ಅದಕ್ಕೆ ನಾನೇನೋ ಮಾಡಲಿ ರೀ, ನೀವು ಫ್ರೆಂಡ್ ಹತ್ತಿರಲ್ವ ಹೋಗಿ ಒಂದು ಮಾತು ಹೇಳೋಕ್ಕಾಗಲ್ವ, ನಾನೇ ಕಳ್ಳೆ ಬಡ್ಡಿ ಮಗನಿಗೆ, ನಾನು ಮದುವೆ ಆದಾಗ ತೆಪ್ಪಗೆ ಕೂತ್ಕೊಂಡಿದ್ದ, ಅವನೇನಾದ್ರೂ ಬಂದು ಹೇಳಿದ್ನ.
ಹ್ಮ್. ಹ್ಮ್. ನಾನು.
ಈ ಥರ ನಾವು ಗಂಡ ಹೆಂಡತಿ ಮಧ್ಯದಲ್ಲಿ ಆಸೆನ ತಗೊಂಡು ಹೋಗ್ತೀವಿ.